ಹಾಯ್ ಸ್ನೇಹಿತರೆ, ಈಗ ನೋಡ್ತಾ ಇರೋದು ಇದು ಮಸಾಲಾ ಜಯರಾಮಣ್ಣವ್ರದ್ದು ಓರಿ ಮತ್ತು ಎತ್ತುಗಳಿವು. ನೋಡ್ಬೋದು, ತುಂಬ ದೊಡ್ಡ ದೊಡ್ಡ ಎತ್ತುಗಳೆಲ್ಲ ಇದ್ದಾವೆ. ಈಗ ಕಂಪ್ಲೀಟ್ ಏಕಲವ್ಯನೂ ಇದೆ ಇಲ್ಲೇ. ಕಂಪ್ಲೀಟ್ ವಿಡಿಯೋ ನೋಡಿ. ಹಾಗೆ ನಮ್ಮ Hallikar ಮಾಧ್ಯಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ ಸ್ನೇಹಿತರೆ, ಇವೆಲ್ಲ ಅವರು ದೊಡ್ಡ ಎತ್ತುಗಳಿವು ಮಸಾಲಾ ಜಯರಾಮಣ್ಣವ್ರದ್ದು. ಹ್ಞೂ ತುರುವೇಕೆರೆ ಮಾಜಿ ಎಮ್ ಎಲ್ ಎ ಅವರು. ನೋಡ್ಬೋದು, ತುಂಬ ಒಳ್ಳೊಳ್ಳೆ ಎತ್ತುಗಳು ಸಾಕಿದ್ದಾರೆ ಅವರು. ಹಾಗೆ ಏಕಲವ್ಯ ಕೂಡ ಇದೆ, ಅದನ್ನು ವಿಡಿಯೋ ಮಾಡ್ತೀನಿ ಈಗ. ಇದೇ ವಿಡಿಯೋಲಿ ಇರುತ್ತೆ ಏಕಲವ್ಯನು. ಸೊ ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ನಮ್ಮ Hallikar ಮಾಧ್ಯಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇವಣ್ಣ ಇವು ಯಾರು ನೋಡಿ ಸ್ನೇಹಿತರೆ, ಇವು ಕೂಡ ಮಸಾಲಾ ಜಯರಾಮಣ್ಣವ್ರದ್ದೇ. ತುಂಬ ಎತ್ತುಗಳು ಹೊಸವು ತಗೊಂಡಿದ್ದಾರೆ ಈ ಸಲ. ಸೊ ನೋಡ್ಬೋದು, ಸಿ ಎಸ್ ಪುಟ್ಟರಾಜಣ್ಣವರ ಚಪ್ರದ ಆಪೋಸಿಟಲ್ಲೇ ಇರೋದು ಇವ್ರದ್ದು. ಹಾಗೆ ಒಂದು ಹೋರಿಕರು ಕೂಡ ತಗೊಂಡಿದ್ದಾರೆ. ನೋಡ್ಬೋದು, ಯುವನ್ ಪೇರು. ನೋಡಿ ಸ್ನೇಹಿತರೆ, ಇದು ಒಳ್ಳೆ ಹೋರಿಕರು. ಇದು ತುಂಬ ಲೆಂತು ಹೈಟ್ ಇದೆ, ಮುಂದೆ ದೊಡ್ಡ ಚಪ್ರದ ಎತ್ತಾಗುತ್ತೆ ಇದು. ನೋಡ್ಬೋದು, ಜಾತ್ರೆಗೆ ಬಂದಿರೋದಕ್ಕೆ ಎತ್ತು ಸ್ವಲ್ಪ ಬೆದರುತ್ತಿದ್ದಾವೆ, ಯಾಕೆಂದರೆ ಹೊಸ ಜಾಗ ಅಲ್ಲ, ಹಾಗಾಗಿ ಅವಕ್ಕೂ ಸ್ವಲ್ಪ ಭಯ ಆಗುತ್ತೆ. ಹಾಗೆ ನೀರಿಗೆ ಈ ಥರ ಆಡ್ತಿರೋದು ನೋಡ್ಬೋದು. ಈಗ ದಾವ್ ಈ ಸೆಕೆಗಾಲದಲ್ಲಿ ಎಷ್ಟು ದಾವಾಗುತ್ತೆ ಅಂತ. ಸೊ ಯಾರು ಮನೆ ಹೊರಗಡೆ ಎಲ್ಲ ಒಂದೊಂದು ಹಳೆ ಬೋಸಿ ಏನಾರು ಇಟ್ಟು ಅಥವಾ ಟಬ್ ಏನಾರು ಇಟ್ಟು ಸ್ವಲ್ಪ ಪ್ರಾಣಿಗಳಿಗೆ ನೀರಿಡಿ. ಮನೆ ಮೇಲ್ಗಡೆನೂ ಒಂದೊಂದು ಬೌಲಲ್ಲಿ ನೀರಿಡಿ. ಸೊ ಅದರಿಂದ ಪ್ರಾಣಿ ಪಕ್ಷಿಗಳಿಗೂ ಹೆಲ್ಪ್ ಆಗುತ್ತೆ. ಏಕೆಂದರೆ ಈ ಬರಗಾಲದಲ್ಲಿ ಎಲ್ಲೂ ನೀರು ಸಿಗಲ್ಲ, ಪಾಪ ಪ್ರಾಣಿಗಳು ಅವೆಲ್ಲ ಎಲ್ಲೋಗ್ಬೇಕು. ಸೊ ಹಾಗಾಗಿ ನಿಮ್ಮ ಮನೆ ಮೇಲ್ಗಡೆ ಅಥವಾ ಮನೆ ಮುಂದೆಗಡೆ ಈ ಬೀದಿಲಿರೋ ನಾಯಿಗಳು ಅಥವಾ ಪಕ್ಷಿಗಳಿಗೆಲ್ಲ ಅದು ನೀರು ಹೆಲ್ಪ್ ಆಗುತ್ತೆ ಕುಡಿಯೋಕ್ಕೆ.
ಹಾಂ, ಹೋಗಕ್ಕೆ ಹದಿನೈದು, ಬರಕ್ಕೆ ಹದಿನೈದು, ಮೂವತ್ತು ಕಿಲೋಮೀಟ್ರ್ ಆಯ್ತದ.
ಹ್ಞೂ ಒಂದು ನಿಮಿಷ ನೋಡಿ ಸ್ನೇಹಿತರೆ, ಇದು ಏಕಲವ್ಯ. ಎಷ್ಟು ದೊಡ್ಡ ಓರಿ ಅಂದರೆ ಇದು ತುಂಬ ದೊಡ್ಡ ಓರಿ ಇದು.
ನಾಗರಾವ್.
ನೋಡಿ ಸ್ನೇಹಿತರೆ, ಏಕಲವ್ಯ ಕರ್ನಾಟಕದ ಇದು ಒಂದು ಟಾಪ್ ಓರಿ. ತುಂಬ ಓರಿ ಇದ್ದಾವೆ, ಇದು ಕೂಡ ಟಾಪ್ ಓರಿ. ದೊಡ್ಡ ಓರಿ ಅಂದರೆ ದೊಡ್ಡ ಓರಿ, ಏಳು ಅಡಿ ಹೈಟ್ ಇದೆ. ನೋಡ್ಬೋದು ಹೆಂಗಿದೆ ಅಂತ. ಬೇಬಿ ಬೆಟ್ಟದ ಜಾತ್ರೆಯಲ್ಲಿ ಇದು ಕಾಂಪಿಟೇಷನ್ಗೆ ಬಂದಿದೆ, ಹಾಗೆ ಪ್ರದರ್ಶನಕ್ಕೂ ಬಂದಿದೆ ಇದು.
ಇಲ್ಲ, ಅಲ್ಲ, ಒಂದೊಂದು ಅದೇ ಕೂಟ ಬಿಡ್ತವೆ, ಬಿಟ್ಟಾಗ ತಿರುಗಿ ಸೇರಿಸ್ತಾರೆ.
ಇವೇನಣ್ಣ ಇವು ನಿಮ್ಮವ? ಬೆಲೆನಣ್ಣ ಇವು?
ಅಲ್ಲ, ಬೆಲೆ ಬೆಲೆ
ತುರುವೇಕೆರೆ ಅದೇ ಬೆಲೆ ನೀವು ಗೊತ್ತಿಲ್ಲ ಇವರು.
ಅವರ
ಅಂದರೆ ಇವು ಎತ್ತು ಯಾರವು ಇವೆಲ್ಲ?
ಹಾಂ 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 ಓರಿನುವೆ
ಇವೆಲ್ಲ ಮಸಾಲೆ ಜರ್ಮನ್ ಅವ್ರದ್ದು. ಓರಿ ಏಕಲವ್ಯ ಎರಡು ಜೊತೆ ಓರಿ. ನೋಡಿ ಸ್ನೇಹಿತರೆ, ಇವು ಕೂಡ ಮಸಾಲೆ ಜರ್ಮನ್ ಅವರವು ಇವು. ಈ ಸಲ ನಾಲ್ಕು ಪೇರ್ ತಂದಿದ್ದಾರೆ ಅವರು. ಹಾಗೆ ಒಂದು ಓರಿ. ಅವರು ಮಾಜಿ ಎಮ್ ಎಲ್ ಎ, ಅವ್ರಿಗೂ ತುಂಬ ಇದ್ರ ಮೇಲೆ ಪ್ರೀತಿ. ಸೊ ಅವರು ಕೂಡ ಅಭಿವೃದ್ಧಿ ಮಾಡ್ತಿದ್ದಾರೆ, ತುಂಬ ಒಳ್ಳೆಯದು. ಹಾಗೆ ನೋಡ್ಬೋದು, ಇವು ಕೂಡ ದೊಡ್ಡ ಎತ್ತು, ಅವ್ರ ಚಪ್ರದಲ್ಲೇ ಇರೋದೆಲ್ಲ ಇವೆಲ್ಲ. ನೋಡ್ಬೋದು ಯಾವ ಸೈಜ್ ಎತ್ತುಗಳು, ತುಂಬ ಚೆನ್ನಾಗಿ ಸಾಕಿದ್ದಾರೆ. ತುಂಬ ಖುಷಿಯಾಗುತ್ತೆ ನೋಡೋಕೆ ಇವೆಲ್ಲನೂ.
ಇವು
ಎಸ್ ಸ್ನೇಹಿತರೆ, ಇವು ಮಸಾಲೆ ಜಯರಾಮಣ್ಣವರು ಈಗ ಹೊಸ ಪೇರ್ ತಂದಿರೋವು.
ಈಗ ಮನೆಗೆ
ಇವು ತಿಂಡ್ಲು ಸೀನಪ್ಪ ಅವ್ರಲ್ಲ, ಅವರವು ಇವು. ಈ ಎದೊಳ್ಸಕ್ಕೆ ಬಿಡ್ತಾಯಿಲ್ಲ ಅವರು, ಯಾಕೆಂದರೆ ತುಂಬ ಸುಸ್ತಾಗಿದ್ದಾವೆ ಬೆಳಗಿನ ನಿಂತು ನಿಂತು ಅಂತ. ಸೊ ನೋಡಿರ್ತೀರ ತಿಂಡ್ಲು ಸೀನಪ್ಪ ಅವ್ರದ್ದು.
ಹೇಳಿಸ್ಬಾರ್ದು ಬರುವಂಥದ್ದು. ಅಲ್ಲೇ ಅಲ್ಲೇ ಅಲ್ಲೇ
ಅಣ್ಣ, ಇವು ಬೆಲೆ ಏನಾಗಿರೋಣ? ಮುಂದೆ ಬರ್ರಿ ಅಣ್ಣ. ನಿಮ್ಮ ಹೆಸರು?
ಅಣ್ಣ ವೆಂಕಟೇಶ್ ಅಂತೇಳಿ.
ವೆಂಕಟೇಶ್. ಯಾವೂರಣ್ಣ?
ವೆಂಕಟೇಶ್ ಅಣ್ಣ, ತುರುವೇಕೆರೆ ತಾಲೂಕು.
ತುರುವೇಕೆರೆ. ಅಣ್ಣ, ಈ ಚಪ್ರದಲ್ಲಿರೋ ಎತ್ತುಗಳೆಲ್ಲ ಯಾರು ಅಣ್ಣ ಇವು?
ಅಣ್ಣ ಇವು ಎಂಟು ಇವು ಮಸಾಲೆ ಜಯರಾಮಣ್ಣರವು ಹಾಲಲ್ಲು ಏಕಲ್ಲವೇ ಒಂದು
ಇವು ಹಾಲಲ್ಕರ ಏಕಲವ್ಯ ಒಂದು, ಅಲ್ಲೊಂದು ಜೊತೆ ಬೇರೆ
ಅಲ್ಲ ಆಗಿಲ್ಲ. ಮೂರು ಜೊತೆ ಹಾಕೊಂಬ ಐದು ಜೊತೆ ಹಾಕೊಂಬಂದಿದ್ವಿ ಟೋಟಲ್.
ಐದು. ಅಣ್ಣ, ಇವು ಎಷ್ಟಾಗಿವೆ ಇವು ಬೆಲೆ?
ಅಣ್ಣ ಇವು ಹತ್ತುವರೆ ಲಕ್ಷ,
ಹತ್ತುವರೆ ಲಕ್ಷ.
ಸ್ವಲ್ಪ ತಪ್ಪಾಗಿ ಹೇಳೋಣ.
ಹತ್ತುವರೆ ಲಕ್ಷ ಅಣ್ಣ ಇವು.
ಹತ್ತುವರೆ ಲಕ್ಷ ಆಗವೆ ಅಣ್ಣ. ಇವು ಇಲ್ಲಿ ಕಾಂಪಿಟೇಷನ್ಗೆ ಅಥವಾ ಸೇಲ್ಗಾ?
ಅಣ್ಣ ಸೇಲಿಲ್ಲ, ಕಾಂಪಿಟೇಷನ್ ಮಾತ್ರ.
ಕಾಂಪಿಟೇಷನ್ಗೆ ಅಷ್ಟು. ಅಣ್ಣ, ಇವು ಎಲ್ಲಿ ತಂದದ್ದು ಇವು ಈ ಎತ್ತು?
ಅಣ್ಣ ಇವು ಬೆಂಗಳೂರು ಹತ್ರ ತಂದು.
ಬೆಂಗಳೂರು ಹತ್ರ.
ಹತ್ತಿ ಬೆಲೆ.
ಹತ್ತಿ ಬೆಲೆ. ಅಣ್ಣ, ಏಕಲವ್ಯ ಕಾಂಪಿಟೇಷನ್ಗೆ ಬಿಡ್ತೀರಾ ಅದು? ಅದು ಕಾಂಪಿಟೇಷನ್ಗೆ. ಅಣ್ಣ, ಈ ಏಕಲವ್ಯ ಏನತ್ತು ಅಣ್ಣ? ಏಕಲವ್ಯ ಇಲ್ಲಿ ಕಾಂಪಿಟೇಷನ್ಗೆ ತಂದಿರೋದಾ ಸೇಲ್ಗೆ ತಂದಿರೋದಾ?
ಅಣ್ಣ ಸೇಲ್ಗಿಲ್ಲ ಅದು.
ಹಾಂ, ಇಲ್ಲ ಇಲ್ಲ, ಅಲ್ಲ, ಏನಂದ್ರೆ ಏನು ಡೀಟೇಲ್ಸ್
ಕಾಂಪಿಟೇಷನ್ ಅಲ್ಲಣ್ಣ, ಇದು ಇಲ್ಲಿ ಕಾಂಪಿಟೇಷನ್ಗೆ ಅಷ್ಟು. ಕಾಂಪಿಟೇಷನ್ಗೆ
ನಾವು ಅಲ್ಲಿ ಕ್ರಾಸಿಂಗ್ಗೆ ತಂದು
ಕ್ರಾಸಿಂಗ್ಗೆ. ಅಣ್ಣ, ಈಗ ಇದು ಎಷ್ಟಲ್ಲ ಐತೆ ಇದು?
ಅಣ್ಣ ಕಡೆ
ಕಡೆಯಲ್ಲ. ಅಣ್ಣ, ಇನ್ನೂ ಹಸು ಮೇಲೆ ಬಿಡ್ತಿದ್ದೀರಾ ಇದು?
ಈಗ ತೆಗಿ
ಅಣ್ಣ, ಈಗ ಅಂದಾಜು ಎಷ್ಟು ಹಸು ಮೇಲೆ ಬಿಟ್ಟಿರ್ಬೋದು ನೀವು?
ಅಣ್ಣ ಐನೂರ ಐವತ್ತು ಐನೂರ ಐವತ್ತು ಆರ್ನೂರು
ಐನೂರೈವತ್ತು ಆರುನೂರು ಹಸು.
ನೀರ ತೆಗಿಲಿ ಅಂತ ಅದ ಇರಲಿ, ಒಂದು ಗಂಟೆ ಇರಲಿ. ತೆಗಿತೀವಿ
ಅಣ್ಣ ಇವು ಎತ್ತು ಯಾರವು ಇವು?
ಅಣ್ಣ ಇವು ಮಸಾಲೆ ಜರಮಣ್ಣ ನಾವು.
ಎಷ್ಟಲ್ಲ ಅಣ್ಣ ಇವು?
ಅಣ್ಣ ಒಂದಲ್ಲ ಆಯ್ತು, ಒಂದಲ್ಲ ಆಯ್ತು.
ಒಂದು ಅಲ್ಲಾಗೈತೆ, ಒಂದು ಅಲ್ಲಾಗಿಲ್ಲ.
ಇವು ಆರೂವರೆ ಲಕ್ಷ ಅಣ್ಣ, ಆರೂವರೆ ಲಕ್ಷ ಅಣ್ಣ.
ಇವು ಆರೂವರೆ ಲಕ್ಷ ಹೇಳ್ತಾರೆ ಅಣ್ಣ. ಇವು ಕಾಂಪಿಟೇಷನ್ಗೆ ಇಲ್ಲ ಸೇಲ್ಗೆ ಇವು?
ಇವು ಕಾಂಪಿಟೇಷನ್ ಎಲ್ಲ ಯಾವ ಕೊಡಲ್ಲ ಅಣ್ಣ.
ಇವು ಕಾಂಪಿಟೇಷನ್ಗೆ ಯಾವ ಕೊಡವೇನಿಲ್ಲ
ಒಟ್ಟು ಎರಡು ಜೊತೆ ಎತ್ತು ಏಕಲವ್ಯ ಬಂದಿತ್ತು
ಅಣ್ಣ. ಇವು ಬೆಲೆ ಏನು ಹೇಳ್ತಿದ್ದೀರಾ ಇವು?
ಅಣ್ಣ. ಇವು ಆರೂವರೆ ಲಕ್ಷ ಹೇಳ್ತಾ ಇದ್ದೀವಿ
ಆರೂವರೆ. ಅಣ್ಣ ಇವೆಲ್ಲಿ ತಂದದ್ದು ಅಂತ ಏನಾದ್ರು ಗೊತ್ತಾ?
ಅಣ್ಣ. ಇವು ಸಿದ್ಧಗಂಗೆ ಜಾತ್ರೆಯಲ್ಲಿ
ಸಿದ್ಧಗಂಗೆ ಜಾತ್ರೆಲಿ ತಗೊಂಡದ್ದು.
ಅಮ್ಮನಟ್ಟಿ ಪೂಜಾರಪ್ಪರ ಇವು ಸಿದ್ಧಗಂಗೆ ಜಾತ್ರೆ ತಂದಿದ್ದು ಅಣ್ಣ. ಏಯ್
ನೋಡಿ ಸ್ನೇಹಿತರೆ, ಈ ಚಪ್ರ ಪೂರ್ತಿ ಮಸಾಲೆ ಜಯರಾಮನವ್ರದ್ದೇ. ಬಟ್ ಅವ್ರದ್ದು ಎರಡು ಪೇರು ಎತ್ತು, ಅಲ್ಲಾಗದೇ ಇರೋ ಒಂದು ಎರಡು ಪೇರು, ಹಾಗೆ ಏಕಲವ್ಯ ಓರಿ. ಸೊ ನೋಡ್ಬೋದು Bandur ಟಗರು ನಾನು ಏತಕ್ಕೆ ವೀಡಿಯೋ ಮಾಡ್ತೀನಿ ಅಂತ. ಅದು ಕೂಡ Hallikar ಎತ್ತುಗಳಷ್ಟೇ ಫೇಮಸ್ ಇದು. ನೋಡ್ಬೋದು Hallikar ಎತ್ತುಗಳು ನಮ್ಮ ಕರ್ನಾಟಕದ ಏನು ಟಾಪ್ ಬ್ರೀಡು, ಇಂಡಿಯಾದಲ್ಲೇ ಟಾಪ್ ಬ್ರೀಡು. ಅದೇ ಥರ ಕುರಿಗಳಲ್ಲಿ bandur kuri ಟಾಪ್ ಬ್ರೀಡು. ನೋಡ್ಬೋದು ಎಲ್ಲ ಚಪ್ರದಲ್ಲೂ ಇದ್ದಾವೆ. ಅದು ಏಕಲವ್ಯನ ಮುಂದೆನೇ ಕಟ್ಟಿದ್ದಾರೆ ನೋಡ್ಬೋದು. ಏಕಲವ್ಯ ಟಾಪ್ ಓರಿ, ಇಡೀ ಜಾತ್ರೆಗೇ ಟಾಪ್ ಅಲ್ಲಾಗದೇ ಇರೋ ಎತ್ತುಗಳು ಅಂದರೆ ಇವೆ. ನೋಡ್ಬೋದು ಈಗ ಎದೊಳ್ಸೋರು ಇವನ ಟಾಪ್ ಅಲ್ಲಾಗದೇ ಇರೋ ಎತ್ತುಗಳು ಅಂದರೆ ಇವೇನೆ. ನೋಡ್ಬೋದು ತಿಂಡ್ಲು ಸೀನಪ್ಪನ ಹತ್ರ ತಂದಿರೋದು ಮಸಾಲೆ ಜರಮಣವರು. ನೋಡ್ಬೋದು ಬೇಬಿ ಬೆಟ್ಟ ಜಾತ್ರೆ ಇದು. ತುಂಬ ಶೋಕಿ ಎತ್ತುಗಳು ಬರ್ತವೆ ಇಲ್ಲಿ.
ಇಲ್ಲ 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 ನಮ್ಮ ಅದೇ ದಣ ಕೂಟ.